ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ. ಸ್ನೇಹಿತರೆ, ಪ್ರತಿ ತಿಂಗಳದಂತೆ ಈ ತಿಂಗಳು ಕೂಡ ಮಾಸ ಭವಿಷ್ಯ. ಯಾವುದೇ ಗಿಮಿಕ್ಗಳು ಬೇಡ, ಸುಳ್ಳು ಭರವಸೆಗಳು ಬೇಡ. ಸಿಂಪಲ್ ಆಗಿರ್ತಕ್ಕಂತಹ ಜೀವನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಏನು ಬೇಕು ಅನ್ನುವಂಥದ್ದು. ಇಲ್ಲಿ ನಾನು ಹೇಳಿರ್ತಕ್ಕಂಥದ್ದೆಲ್ಲವೂ ನಿಮಗೆ ವರ್ಕ್ ಆಗತ್ತೆ. ಆದರೆ ನಿಮಗೊಂದು ಭಯ. ಉದಾಹರಣೆಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಎಲ್ಲಿ ಲಾಸ್ ಮಾಡ್ಕೊಂಡ್ಬಿಡ್ತೀನೋ ಅನ್ನೋ ಭಯ, ಅಥವಾ ಯಾವುದೋ ಒಂದು ಹೊಸ ಪ್ರಯತ್ನವನ್ನು ಮಾಡಿ ಅಂತ ಹೇಳಿದಾಗ ಇದು ಆಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಭಯ. ಯಾವುದೇ ಇರ್ಬೋದು, ಅಥವಾ ಅದಕ್ಕೊಂದು ಪರಿಹಾರ ಮಾಡ್ಕೊಂಡು ಮುಂದುವರಿದೆ ಅಂತ ಹೇಳಿದ್ರೆ ನಿಮಗೆ ಭಯ ಆಗತ್ತೋ ಇಲ್ವೋ ಅನ್ನುವಂತಹ ಭಯದಲ್ಲಿರ್ತೀರ. ಭಯ ಬೀಳೋದ್ರಿಂದ ಯಾವುದೂ ಆಗೋದಿಲ್ಲ. ಮನುಷ್ಯ ತನಗೆ ಸಿಕ್ಕಿರ್ತಕ್ಕಂತಹ ಒಂದು ಜೀವನವನ್ನು ಸದುಪಯೋಗ ಮಾಡಿಕೊಳ್ಬೇಕು. ನಾಳೆ ಬದುಕ್ತೀವ ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಖುಷಿಯಾಗಿರಬೇಕು. ನಾವೇನು ಮಾಡ್ಬಿಡ್ತೀವಿ, ನಮಗಿರುವಂತಹ ಭಯದಿಂದಾಗಿ ಆ ಭಯವನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಯಾವುದೋ ಬೇಡದೇ ಇರತಕ್ಕಂತಹ ವಿಚಾರಗಳಿಗೆ, ಅನ್ವಾಂಟೆಡ್ ಥಿಂಗ್ಸ್ಗಳಿಗೆ ನಮ್ಮನ್ನು ನಾವು ಒಳಪಡಿಸ್ಕೊಂಡ್ಬಿಟ್ಟಿರ್ತೇವೆ. ಉದಾಹರಣೆಗೆ ಕೆಲಸ ಮಾಡೋದಕ್ಕೆ ಭಯವಾಗತ್ತೆ, ಅಥವಾ ಯಾವುದೋ ಒಂದು ಹೊಸದಾಗಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಭಯವಾಗತ್ತೆ. ಉದಾಹರಣೆಗೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಹಣ ಬರುತ್ತೆ, ಅಥವಾ ನಿಮ್ಮ ಶ್ರಮವನ್ನು ನೀವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಅದಕ್ಕೆ ರಿಸಲ್ಟ್ ಬರುತ್ತೆ. ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ, ಹಣವನ್ನು, ವಸ್ತುವನ್ನು, ಶಕ್ತಿಯನ್ನು, ಯಾಕೆ ಅಂತಂದ್ರೆ ನಾವಿಲ್ಲಿ ಕಳ್ಕೊಂಡ್ಬಿಡ್ತೀವೋ ಅನ್ನುವಂಥದ್ದು. ಇರುವಷ್ಟದ್ರಲ್ಲೇ ನಾವು ಸೇಫಾಗಿದ್ಬಿಡೋಣ, ನಾವು ಯಾವುದೇ ರೀತಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗಳು ಬೇಡ ಅನ್ನುವಂಥದ್ದು. ಎಕ್ಸ್ಪೆರಿಮೆಂಟ್ ಯಾವಾಗ ಮಾಡಬೇಕು ಅಂತಂದರೆ ದೈವ ಬಲ ಇದೆಯಾ ಅಂತ ತಿಳಿದುಕೊಂಡು ಮಾಡಬೇಕು. ಆವಾಗ 200% ಸಕ್ಸಸ್ ಸಿಗತ್ತೆ. ಇಲ್ಲದೆ ಹೋದ್ರೆ ನಾವು ಯಾವುದೋ ಬೆಳೆದಿರ್ತಕ್ಕಂತಹ ವ್ಯಕ್ತಿಯನ್ನು ನೋಡಿಕೊಂಡು, ಉದಾಹರಣೆಗೆ ರೀಲ್ಸಲ್ಲಿ ನೋಡ್ತಾ ಇರ್ತೀವಲ್ವ, ಆ ವ್ಯಕ್ತಿ ಹಾಗೆ ಬೆಳೆದ, ಈಗ ಹೀಗೆ ಬೆಳೆದ ಅನ್ನುವಂಥದ್ದು. ಒಂದು ನಿಮಗೆ ಮಾರಲ್ ವಿಡಿಯೋ ಆಗಿದ್ರೆ ಮಿಕ್ಕಿದ್ದು 99 ಬರೋದೆಲ್ಲವೂ ಕೂಡ ನಿಮಗೆ ಟೈಮ್ ಪಾಸ್ ವಿಡಿಯೋಗಳಾಗಿರುತ್ತೆ. ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ಅವ್ರು ಬೆಳೀತಾರೆ. ಬಟ್ ನೀವು ಯಾವಾಗ ಬೆಳೀತೀರಾ? ನೀವು ಬೆಳಿಬೇಕು. ನೀವು ಬೆಳೆದು ನಿಮ್ಮನ್ನು ಯಾರು ಅಪಹಾಸ್ಯ ಮಾಡಿದ್ರೋ, ನಿಮ್ಮನ್ನು ಯಾರು ದೂಷಣೆ ಮಾಡಿದ್ರೋ, ನಿಮ್ಮನ್ನು ಯಾರು ಬಿಟ್ಟು ಹೋದ್ರೋ ಅವರು ಪುನಃ ನಿಮ್ಮ ಹತ್ರಕ್ಕೆ ಬಂದು ನಿಮ್ಮನ್ನು ಕ್ಷಮೆ ಕೇಳೋ ರೀತಿನಲ್ಲೋ ಅಥವಾ ನಿಮ್ಮನ್ನು ಪ್ರೈಸ್ ಮಾಡೋ ರೀತಿನಲ್ಲೋ, ನಿಮ್ಮನ್ನು ಹೊಗಳುವಂತಹ ರೀತಿಯಲ್ಲಿ ನೀವು ಬಾಳಿ ಬದುಕಬೇಕು. ಕ್ಷಮೆ ಕೇಳಬೇಕು ಅಂದರೆ not in bad way. ಅವರು ನಿಮ್ಮನ್ನು ನೋಡಿ ವಾಹ್ ಅದ್ಭುತ ಅನ್ನುವಂತಹ ಮಟ್ಟಕ್ಕೆ ನೀವು ಬೆಳಿಬೇಕು. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಯಾವುದೇ ರೀತಿಯಾದಂತಹ ಹಿಂಜರಿಕೆ ಬೇಡ. ಅದು ವಿದ್ಯೆಯಲ್ಲಿರಲಿ, ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ಯಾವುದ್ರಲ್ಲಾದರೂ ಕೂಡ ನಿಮಗೆ ಹಿಂಜರಿಕೆ ಅನ್ನುವಂಥದ್ದು ಬೇಡ. ಬಿಟ್ಟು ಹೋದಂತಹ ವ್ಯಕ್ತಿಗಳು ನಿಮ್ಮನ್ನು ನೋಡಿ ಆಮೇಲೆ ದುಃಖ ಪಡಬೇಕು, ಅಯ್ಯೋ ನಾನು ಇಂಥ ವ್ಯಕ್ತಿನ ಬಿಟ್ಬಿಟ್ಟು ಬಂದನಲ್ಲ. ಅದು ಪ್ರೀತಿನಲ್ಲಿರಲಿ ಅಥವಾ ಯಾವುದೋ ಒಂದು ಕೆಲಸದಲ್ಲಿರಲಿ, ಇಂಥ ವ್ಯಕ್ತಿ ನಾನು ಕಳ್ಕೊಂಡ್ಬಿಟ್ನಲ್ಲ ಅನ್ನುವಂತಹ ನೋವು ಅವ್ರಿಗೆ ಉಂಟಾಗಬೇಕು. ಆ ರೀತಿಯಲ್ಲಿ ನೀವು ಬೆಳಿಬೇಕು. ಯಾರೋ ಬಿಟ್ಟು ಹೋದ್ರು ಅಂದ ತಕ್ಷಣ ಗುರುಗಳೇ ನಾನು ಅವ್ರು ಬಿಟ್ಟು ಹೋಗ್ಬಿಟ್ರು ಸಿಗ್ತಾರಾ? ನೋ, ಬೇಡ.
ಅವರು ನಿಮ್ಮನ್ನು ಬಿಟ್ಟು ಹೋದೆ ಅಂತ ಪಶ್ಚಾತ್ತಾಪ ಪಡೋ ರೀತಿಯಲ್ಲಿ ನೀವು ಬೆಳೆದು ತೋರಿಸಬೇಕು. ಅದು ಜೀವನ. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಈ ಜ್ಯೋತಿಷ್ಯ ನಿಮಗೆ ಕಾರಣೀಕರ್ತವಾಗತ್ತೆ. ಹಣ ಕೂಡ ಅವರೆಲ್ಲ ಹಣ ಮಾಡಿಬಿಟ್ರು, ನಾನು ಹಣ ಮಾಡಿಲ್ಲ, ನಾನು ಹಣ ಮಾಡೋದು ಹೇಗೆ? ನೀವು ಲಕ್ಷ್ಮಿ ಅಂದರೆ ಹಣ, ಆ ಹಣವೇ ನಿಮ್ಮನ್ನು ಹುಡುಕೊಂಡು ಬರೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದಕ್ಕೆ ನಿಮ್ಮ ಶ್ರಮ ಅಗತ್ಯ, ದೈವ ಬಲ ಅಗತ್ಯ. ಶ್ರಮ ಹಾಕ್ತೀನಿ ಗುರುಳೇ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀನಿ, ಹಣ ಬರುತ್ತಾ? ಅದು ಬರಬೇಕು ಅಂತಂದರೆ ದೈವ ಬಲ ಇರಬೇಕು. ದೈವ ಬಲ ಇದ್ದರೆ, ದೇವ್ರನ್ನ ನಂಬಿದರೆ, ಯಾರು ಸಕ್ಸಸ್ಸಲ್ಲಿದ್ದಾರೋ, ಯಾರು ಗ್ರೋತಲ್ಲಿದ್ದಾರೋ ಅವರು ದೈವ ಬಲದಲ್ಲಿರ್ತಕ್ಕಂಥವ್ರು. ಯಾವತ್ತೋ ಒಂದು ದಿನ ದೇವರಿಗೆ ನಾವು ಏನೇನು ಸಮರ್ಪಣೆಯನ್ನು ಮಾಡ್ತೇವೆಯೋ ಅದಕ್ಕೆ ತಕ್ಕ ಹಾಗೆ ಕೊಡ್ತಾನೆ. ದೇವ್ರಿಗೆ ಕೊಡುವಾಗಲೂ ನಾವು ಯೋಚನೆ ಮಾಡಿ ಇಷ್ಟಿಷ್ಟೇ ಕೊಟ್ಟರೆ ಅವನು ಅಷ್ಟೇ ಫಲವನ್ನು ಕೊಡ್ತಾ ಹೋಗ್ತಾನೆ. ಚೂರು ಚೂರು ದೇವ್ರಿಗೆ ಕೊಡೋಣ ಅಂತ ಯೋಚನೆ ಮಾಡಿದ್ರೆ ದೇವ್ರಿಗೆ ಯಾಕೆ ಅಲ್ವಾ, ಹಾಗೆ ಕೊಟ್ಟರೆ ಅವನು ಅತಿ ಕಡಿಮೆ ಫಲವನ್ನು ಕೊಡ್ತಾ ಹೋಗ್ತಾನೆ. ಎನಿವೆ, ಇದು ಫಿಲಾಸಫಿ ಅಂತ ಅನಿಸ್ಬೋದು, ಆದರೆ ಇದು ಸತ್ಯ. ದೈವ ಬಲ ಬೇಕು. ಆ ದೈವ ಬಲಕ್ಕೆ ಜ್ಯೋತಿಷ್ಯವನ್ನು ನೋಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಸ್ನೇಹಿತರೆ, ಈಗ 2025 ಜೂನ್ ತಿಂಗಳಿನ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಅದಕ್ಕೂ ಮೊದಲು ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೀನಿ ನಿಮಗೆ, ನೋಟ್ ಮಾಡಿಟ್ಕೊಳ್ಳಿ. ಒಳ್ಳೊಳ್ಳೆ ಕೆಲಸಗಳಿಗೆ ಸಿಂಹರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಯಾವ ಡೇಟ್ ನಿಮಗೆ ಸಕ್ಸಸ್ ಅನ್ನ ಕೊಡುತ್ತೆ, ಯಶಸ್ಸನ್ನು ಕೊಡುತ್ತೆ ಅನ್ನುವಂಥದ್ದು ನೋಡಿ. 4, 5, 12, 13, 21, 23 ಮತ್ತು 27ನೇ ತಾರೀಕು ನಿಮಗೆ ತುಂಬ ಉತ್ತಮವಾದಂತಹ ಡೇಟು. ಇನ್ನು ನ್ಯೂಟ್ರಲ್ ಡೇಟ್ಗಳು 1, 2, 18, 19, 20, 24, 28, 29 ಇದು ನ್ಯೂಟ್ರಲ್ ಡೇಟ್ಗಳು. ಈ ಡೇಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಒಳ್ಳೆಯ ಕೆಲಸಗಳು ಬೇಡ, ಸ್ವಲ್ಪ ಅವಾಯ್ಡ್ ಮಾಡುವಂತಹ ಸಾಧ್ಯತೆಗಳಿದ್ರೆ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. Because ನಿಮಗೆ ಲಕ್ಕಿಯೆಸ್ಟ್ ಡೇಟ್ ಏನು ಹೇಳಿದ್ದೀನೋ ಅದು ನಿಮಗೆ ಯಶಸ್ಸನ್ನು ಕೊಡುತ್ತೆ ನಿಸ್ಸಂದೇಹವಾಗಿ. ಇನ್ನು ಸಿಂಹರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. 4 ಮತ್ತು 9ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ 1ನೇ ಮನೆಯಲ್ಲಿ, ಕೇತು 1ನೇ ಮನೆಯಲ್ಲಿ, ರಾಹು ಸಪ್ತಮದಲ್ಲಿ, ಶನಿ ಅಷ್ಟಮದಲ್ಲಿ. ಅದೇ ರೀತಿಯಾಗಿ 3 ಮತ್ತು 10ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಭಾಗ್ಯಸ್ಥಾನದಲ್ಲಿ, ರವಿ 10ನೇ ಮನೆಯಿಂದ 11ನೇ ಮನೆಗೆ, 5 ಮತ್ತು 8ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಏಕಾದಶಿ ಶುಭ ಸ್ಥಾನದಲ್ಲಿ ಅಂದರೆ ಲಾಭದಲ್ಲಿ, ಲಾಭಾಧಿಪತಿ ಮತ್ತು ಧನಾಧಿಪತಿಯಾಗಿರ್ತಕ್ಕಂತಹ ಬುಧ 11ನೇ ಮನೆಯಿಂದ 12ನೇ ಮನೆಗೆ ಬರ್ತಾರೆ. ಇದು ಸಿಂಹರಾಶಿಯ ಗ್ರಹಸ್ಥಿತಿಗಳು. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ಫಲಾಫಲಗಳನ್ನು ನಾವು ಡಿಸ್ಕ್ರೈಬ್ ಮಾಡ್ತಾ ಹೋಗಬೇಕು. ಯಾವ ರೀತಿಯಾಗಿರ್ತಕ್ಕಂತಹ ಫಲ ಸಿಂಹರಾಶಿಯವರಿಗಿದೆ ಅನ್ನೋದನ್ನು ನೋಡ್ತಾ ಹೋದರೆ ನೋಡಿ, ಕುಜ 1ನೇ ಮನೆಯಲ್ಲಿರ್ತಕ್ಕಂಥದ್ರಿಂದ ಭೂಮಿ ಕಾರ್ಯದಲ್ಲಿ ಯಶಸ್ಸು ಸಿಗೋದಿಲ್ಲ, ಮಂಗಳ ಕಾರ್ಯಗಳು ಹಿನ್ನಡೆ ಆಗತ್ತೆ. ಏನೋ ಒಂದು ಒಳ್ಳೆಯ ಕೆಲಸಗಳು ಅಂದ್ಕೊಂಡಿದ್ರೆ ಅದಕ್ಕೆ 108 ವಿಘ್ನಗಳು ಬರ್ತಕ್ಕಂತಹ ಸಾಧ್ಯತೆಗಳು. ಒಳ್ಳೊಳ್ಳೆ ಕೆಲಸಗಳಿಗೆ 108 ವಿಘ್ನ ಅಂತ ಅನ್ಕೊಳ್ತಾ ಹೋಗ್ತೀರಿ. ಯೋಚನೆ ಮಾಡುವಂಥದ್ದು ಬೇಡ, ತುಂಬ ಜಾಸ್ತಿ ದಿನ ಅದು ಪೋಸ್ಟ್ಪೋಂಡ್ ಆಗೋದಿಲ್ಲ. ಒಂದು ಏನಾದರೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು 15 ಡೇಸ್ ನಿಮಗೆ ಅದು ಪೋಸ್ಟ್ಪೋಂಡ್ ಆಗುವಂತಹ ಸಾಧ್ಯತೆಗಳು. ಜನ್ಮಸ್ಥ ಕುಜ ನೀವು ಅಂದ್ಕೊಂಡಂತಹ ಕೆಲಸಗಳನ್ನು ಈಸಿಯಾಗಿ ಸಕ್ಸಸ್ ಮಾಡೋದಿಲ್ಲ.
ಕೇತು 1ನೇ ಮನೆಯಲ್ಲಿದ್ದಾನೆ. ಜನ್ಮಸ್ಥ ಕೇತು ಆರ್ಥಿಕ ಮುಗ್ಗಟ್ಟನ್ನು ಪ್ರಾರಂಭದಲ್ಲಿ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಬರುತ್ತೆ. ಏನೇ ಯಶಸ್ಸಿಗೋಸ್ಕರವಾಗಿ ಪ್ರಯತ್ನವನ್ನು ಪಟ್ಟರೂ ಕೂಡ, ಎಷ್ಟೇ ಕಷ್ಟಪಟ್ಟರೂ ಕೂಡ ರಿಸಲ್ಟ್ ಅನ್ನುವಂಥದ್ದು ಬಂದಾಗ ನಿಮಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದಿಲ್ಲ. ಸಪ್ತಮದಲ್ಲಿ ರಾಹು ಇದ್ದಾನೆ. ವಿವಾಹಾದಿ ಮಂಗಳ ಕಾರ್ಯಗಳ ಬಗ್ಗೆ ಜಾಗರೂಕತೆ ಬೇಕು. ಪ್ರಪೋಸಲ್ಗಳು ಬರೋದೆಲ್ಲವೂ ಕೂಡ ಸತ್ಯವಾಗೋದಿಲ್ಲ, ಅಥವಾ ನಿಮಗೆ ಬೇಕಾದಂತಹ ಪ್ರಪೋಸಲ್ ಬರೋದಿಲ್ಲ. ಜಾತಕ ಬರುತ್ತೆ ಸ್ವಾಮಿ, ಸೆಟ್ ಆಗ್ತಿಲ್ಲ, ಅಥವಾ ನೀವು ಇಷ್ಟಪಟ್ಟಿದ್ದನ್ನು ಅವರು ಒಪ್ಕೊಳ್ಳೋದಿಲ್ಲ, ಅವರು ಇಷ್ಟಪಟ್ಟಿದ್ದನ್ನು ನೀವು ಒಪ್ಕೊಳ್ಳದೇ ಇರುವಂತಹ ಪರಿಸ್ಥಿತಿ ಎದುರಾಗತ್ತೆ. ಬಟ್ 6 ಮತ್ತು 7ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ಅಷ್ಟಮದಲ್ಲಿರೋದ್ರಿಂದಾಗಿ ಅಷ್ಟಮ ಶನಿ ಕಾಟ ಕೂಡ ಇರುತ್ತೆ. ಹಾಗಾಗಿ ವ್ಯಥಾ ಅಪವಾದಗಳು, ಅನವಶ್ಯಕವಾಗಿರ್ತಕ್ಕಂತಹ ತೊಂದರೆಗಳು, ಅಥವಾ ನಿಮ್ಮ ಬಗ್ಗೆ ಯಾರೋ ಅಪಪ್ರಚಾರಾದಿಗಳನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಅದ್ರ ಬಗ್ಗೆ ಗಮನ ಹರಿಸಬೇಕು. ಮತ್ತು 3 ಮತ್ತು 10ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಭಾಗ್ಯದಲ್ಲಿದ್ದಾನೆ. ಹಣಕಾಸಿನಲ್ಲೂ ಮುಗ್ಗಟ್ಟಾಗ್ಬಿಡತ್ತಾ, ವೇರಿಯೇಷನ್ ಆಗತ್ತಾ, ತೊಂದರೆಗಳಾಗತ್ತಾ ಅಂತ ಕೇಳಿದ್ರೆ ನೋ, ಶುಕ್ರ ನಿಮಗೆ ಹಣವನ್ನು ಕೊಡ್ತಾನೆ, ಭಾಗ್ಯಸ್ಥಾನದಲ್ಲಿದ್ದಾನೆ. ಹಾಗಾಗಿ ಕರ್ಮಾಧಿಪತಿಯವನೇ ಆಗಿದ್ದಾನೆ ಮತ್ತು ತೃತೀಯಾಧಿಪತಿಯಾಗಿರ್ತಕ್ಕಂಥನು. ಭಾಗ್ಯದಲ್ಲಿ ಶುಕ್ರ ಇರೋದ್ರಿಂದ ಹಣಕಾಸು ಬರ್ತಾ ಇರುತ್ತೆ. ಖರ್ಚನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಉತ್ತಮವಾದಂತಹ ಜೀವನವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಇನ್ನು ರವಿ 10ನೇ ಮನೆಯಿಂದ 11ನೇ ಮನೆಗೆ, ಕರ್ಮಸ್ಥಾನದಿಂದ ಏಕಾದಶಿ ಶುಭ ಸ್ಥಾನಕ್ಕೆ ರವಿ ಪ್ರವೇಶವನ್ನು ಮಾಡ್ತಾರೆ. ಸೊ ಹಾಗಾಗಿ 10ನೇ ಮನೆಯಿಂದ 11ನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ 10ನೇ ಮನೆಯಲ್ಲಿದ್ದಾಗ ಆರೋಗ್ಯದ ದೃಷ್ಟಿಯಲ್ಲಿ ಒಂದಷ್ಟು ಚೈತನ್ಯವನ್ನು ಕಾಣ್ತಾ ಹೋಗ್ತೀರಿ. ಏಕಾದಶಿ ಶುಭ ಸ್ಥಾನಕ್ಕೆ ಬಂದ ಮೇಲೆ ಪ್ರಾರಂಭದಲ್ಲಿ ಹೇಳಿರ್ತಕ್ಕಂತಹ ನಾನು ಏನೇನು ತೊಂದರೆಗಳನ್ನ ಹೇಳಿದ್ನೋ ಅದೆಲ್ಲವೂ ಕೂಡ ಓವರ್ಕಮ್ ಆಗುತ್ತೆ. ಸೊ ಸೆಕೆಂಡ್ ಹಾಫ್ ನಿಮಗೆ ಹೆಲ್ದಿಯೆಸ್ಟ್ ಲೈಫ್, ಉತ್ತಮವಾಗಿರ್ತಕ್ಕಂತಹ ಆರೋಗ್ಯ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. 5 ಮತ್ತು 8ನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಗುರು ಏಕಾದಶ ಶುಭ ಸ್ಥಾನದಲ್ಲಿ ಲಾಭಸ್ಥಾನದಲ್ಲಿದ್ದಾನೆ, ಅದು ಬುಧನ ಜೊತೆಗೆ. ಹಾಗಾಗಿ ಗುರು ಮತ್ತು ಬುಧನ ಒಂದು ಯುತಿ ಏನಿದೆ ಅದು ನಿಮಗೆ ಎಕ್ಸ್ಟ್ರೀಮ್ ಗುಡ್ ಫಲವನ್ನು ಕೊಡ್ತಾ ಹೋಗುತ್ತೆ, ಸಕ್ಸಸ್ ರೇಟಿಂಗನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಶನಿ ಪರಮಾತ್ಮನ ಆರಾಧನೆ ಬೇಕು. ರಾಶ್ಯಾಧಿಪತಿಗೆ ಬಲ ಬಂತು ಅಂತಂದರೆ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗುತ್ತೆ ಮತ್ತು ಶನಿ ಚೆನ್ನಾಗಿದ್ದರೆ ಉತ್ತಮವಾದಂತಹ ಕೆಲಸ ಕಾರ್ಯದಲ್ಲಿ ಜಯ ದಿಗ್ವಿಜಯ ಅನ್ನುವಂಥದ್ದು ನಿಮಗೆ ಪ್ರಾಪ್ತವಾಗುತ್ತೆ. ಹಾಗಾಗಿ ಅದನ್ನು ಗಮನದಲ್ಲಿಟ್ಕೋಬೇಕು. ಗುರುವಿನ ಆರಾಧನೆ ನೋಡಿ, ಗುರು ಏಕಾದಶಿ ಶುಭ ಸ್ಥಾನದಲ್ಲಿದ್ದಾನೆ. ಗುರು ಚೆನ್ನಾಗಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು ಸಿಂಹರಾಶಿಯವರು ಬರೋದಿಲ್ಲ. ಇನ್ನು ಲಾಭಾಧಿಪತಿ ಮತ್ತು ಧನಾಧಿಪತಿ ಆಗಿರತಕ್ಕಂಥನು ಏಕಾದಶಿ ಶುಭ ಸ್ಥಾನಕ್ಕೆ ಬರ್ತಾನೆ. 11ನೇ ಮನೆ ಅಧಿಪತಿ 11ನೇ ಮನೆಯಲ್ಲಿದ್ದಾಗ ಪ್ರಾಬ್ಲಮ್ ಆಗೋದಿಲ್ಲ, ಎಕ್ಸ್ಟ್ರೀಮ್ ಗುಡ್ ಬಲವನ್ನು ಕೊಡ್ತಾ ಹೋಗ್ತಾರೆ ಬುಧ. ಪ್ರಾರಂಭದಲ್ಲಿ ನಿಮಗೆ 11ನೇ ಮನೆಯಲ್ಲಿದ್ದಾಗ ಜ್ಞಾನ ಚೆನ್ನಾಗಿರುತ್ತೆ, ಯೋಚನೆಗಳು ಸರಿಯಾಗಿರುತ್ತೆ, ತೆಗೆದುಕೊಳ್ತಕ್ಕಂತಹ ಡಿಸಿಷನ್ಗಳಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ, ಎಕ್ಸ್ಟ್ರೀಮ್ ಗ್ರೋತನ್ನು ಕಾಣ್ತೀರಿ. ಯಾವುದೇ ಪ್ರೊಫೆಷನಲ್ಲಿರಿ, ನೀವು ಓದ್ತಾ ಇರ್ತಕ್ಕಂಥದ್ದಾಗಿದ್ದರೆ ಬುದ್ಧಿಯ ಚಾಕಚಕ್ಯತೆ ವೃದ್ಧಿ ಆಗ್ತಾ ಹೋಗುತ್ತೆ, ಕೆಲಸ ಕಾರ್ಯದಲ್ಲಿ ಉತ್ತಮವಾದಂತಹ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡ್ತಾ ಹೋಗ್ತೀರಿ. ಎನಿವೆ ನೀವು ಎಲ್ಲೇ ಮಾತನಾಡ್ತಾ ಇದ್ರೂ ಕೂಡ ಒಂದು ಉತ್ತಮವಾದಂತಹ ವಾಕ್ಚಾತುರ್ಯವನ್ನು, ವಾಕ್ ಸಿದ್ಧಿಯನ್ನು ತೋರ್ಪಡಿಸ್ತೀರಿ. ಅಂದರೆ ಮಾತಿನಲ್ಲಿ ತಪ್ಪ ಮಾತಾಡಿ ಸಿಕ್ಕಾಕೊಳ್ಳೋದಿಲ್ಲ, ಒಳ್ಳೊಳ್ಳೆ ಡಿಸಿಷನ್ ತೆಗೆದುಕೊಳ್ತೀರಿ, ನಿಮ್ಮ ಮಾತಿನ ವೈಖರಿನೂ ನಾಲ್ಕು ಜನರಿಗೆ ಇಷ್ಟವಾಗ್ತಾ ಹೋಗುತ್ತೆ. ಸೊ ಇದೆಲ್ಲ ಯೋಗಗಳು ಪ್ರಾರಂಭದಲ್ಲಿರುತ್ತೆ. 12ನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಒಂಚೂರು ಓವರ್ ಕಾನ್ಫಿಡೆಂಟ್ನಿಂದ ಅಥವಾ ಒಂಚೂರು ಕೋಪದಿಂದಾಗಿ ಮಾತು ತಪ್ಪುವಂತಹ ಸಾಧ್ಯತೆಗಳಿರುತ್ತೆ. ಅಥವಾ ಗ್ರಹಸ್ಥಿತಿಗಳ ಆಧಾರದ ಮೇಲೆ ನೀವು ಕೊಟ್ಟಂತಹ ಮಾತುಗಳನ್ನು ಸಕಾಲಕ್ಕೆ ಮುಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾದರೆ ಸಿಂಹರಾಶಿಯವರು ಏನು ಮಾಡ್ಕೋಬೇಕು ಪರಿಹಾರ? ಶನಿ ಪರಮಾತ್ಮನ ಆರಾಧನೆ ಮಾಡ್ಕೊಳ್ಳಿ. ಶನಿಯ ಅನುಗ್ರಹ ಇತ್ತು ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ. ಅಷ್ಟಮ ಶನಿ ಕಾಟದಿಂದ ದೂರವಾಗಿ ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಶನಿ ಮಂತ್ರಗಳನ್ನು ಪಠಣ ಮಾಡ್ತಾ ಹೋಗಬೇಕು. ಶನಿ ಶಾಂತಿ ಮಾಡಿಸ್ಕೊಳ್ಳಿ. ಒಂದು ಸಲ ಜೀವನದಲ್ಲಿ ನಂಬಿಕೆ ಇಟ್ಟು ಮಾಡುವಂಥದ್ದು. ಅಷ್ಟಮ ಶನಿ ಕಾಟ ನಿಮಗೆ ಬಂದಂತಹ ಸಂದರ್ಭದಲ್ಲಿ ಅದು ಎಸ್ಪೆಷಲಿ ಸಿಂಹರಾಶಿಯವರು ತುಂಬ ಎಫೆಕ್ಟನ್ನು ಕೊಡ್ತಾ ಹೋಗುತ್ತೆ. Because ನಿಮ್ಮ ರಾಶಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ಶನಿ ಶಾಂತಿ ಮಾಡಿಕೊಂಡ್ರೆ, ಶನಿ ಶಾಂತನಾದ ಅಂತಾದರೆ ನಿಮಗೆ ಬರುವಂತಹ ಆಪಾದನೆಗಳು ದೂರವಾಗತ್ತೆ, ಆರ್ಥಿಕ ಮುಗ್ಗಟ್ಟು ದೂರವಾಗತ್ತೆ, ಉದ್ಯೋಗ ವ್ಯವಹಾರದಲ್ಲಿ ಯಶಸ್ಸನ್ನು ಕಾಣಬಹುದು. ಹಾಗಾಗಿ ನಂಬಿಕೆ ಇಟ್ಟು ಮುಂದುವರಿಬೇಕು. ಭಗವಂತನಿಗೆ ನೀವು ಯಥೇಚ್ಛವಾಗಿ ಭಕ್ತಿ ಶ್ರದ್ಧೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಅಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಯಶಸ್ಸನ್ನು ಕಾಣುವಂತಹ ಒಂದು ಯೋಗ ನಿಮಗಿರುತ್ತೆ. ಹಾಗಾದರೆ ಸಿಂಹರಾಶಿ ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಳ್ಳಿ, ಎಲ್ಲ ಕಷ್ಟಗಳಿಂದ ದೂರವಾಗಿ ಎನ್ನುವಂತಹ ಪ್ರಾರ್ಥನೆ ಮಾಡ್ತಾ, ಇದಕ್ಕೂ ಹೊರತಾಗಿಯೂ ನಿಮ್ಮದೇನಾದರೂ ಕಷ್ಟಗಳಿದ್ದರೆ ನಿಮ್ಮ ಜಾತಕ ಪರಿಶೀಲನೆ ಮಾಡಿಕೊಂಡು ಪರಿಹಾರ ಕಂಡುಕೋಬೇಕು ಅಂತಂದರೆ 100ಕ್ಕೆ 100 ನಿಸ್ಸಂದೇಹವಾಗಿ ಉತ್ತಮವಾದಂತಹ ಪರ್ಫೆಕ್ಟ್ ಭವಿಷ್ಯ ಅಥವಾ ಪರ್ಫೆಕ್ಟ್ ನಿಮಗೆ ರಿಸಲ್ಟ್ ಸಿಗತ್ತೆ. ಕೆಳಗಡೆ ಇರ್ತಕ್ಕಂತಹ ನಂಬರಿಗೆ ಕಾಲ್ ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಜೂನ್ 2025 ಸಿಂಹರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.